ಮಾಡು. ಒಬ್ರು ಕೈ ಹಾಕಿದ. ಅವ್ರು 4 ಗಂಟೆಗೆ ಎದ್ದು ಮಾಡ್ತಾರಂತ.
ಕ್ರೀಡಾರತ್ನ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿಯಂತಹ ಹಲವಾರು ಅವಾರ್ಡುಗಳು ಆಗಿದ್ದಾವೆ.
ಫ್ರೆಂಡ್ಸ್ ನೋಡ್ರಿ, ಇವ್ರು ನಮ್ಗೆ ಅಂಟಿಯರಾಗಬೇಕು. ಅಂಟಿ ಅಂದ್ರೆ ನಾದ್ನಿ, ನಮ್ಮ ಮನೆಯವರ ಕಾಕಂದ ಮಗಳ್ರಿ ಇವರು.
ಇವ ತಡಿ.
ಇವರು ದಾವಣಗೆರೆ ಒಳಗೆ ಇರ್ತಾರ. ಯಾಕ ಇಲ್ಲ, ಇವರು ದಾವಣಗೆರೆ ಒಳಗೆ ಇರ್ತಾರೆ.
ಅಲ್ಲ, ಏನು ಮಾಡ್ಕೊಂತ.
ಡೈಲಿ ಇವ್ರದ್ದು ನ್ಯೂಸ್ ಒಳಗ
ನಗರವಾಣಿ, ನಗರವಾಣಿ.
ನಗರವಾಣಿ ನ್ಯೂಸ್ ಒಳಗ ಒಂದು ಪೇಜ್ ಒಳಗ ಇವ್ರದ್ದು ಯೋಗ ಕ್ಲಾಸಿಂದು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿರ್ತಾರ. ಯಾವ ರೀತಿ ಮಾಡಿದ್ರ ಒಳ್ಳೇದು ಏನು ಅನ್ನೋದು ಒಂದು ಪೂರ್ತಿ ಒಂದು ಪೇಜ್ ಒಳಗೆ ಇರ್ತೈತೆ ಅವ್ರದ್ದು. ಚೆಕ್ ಮಾಡಿ ನೋಡ್ರಿ. ಈಗ ಇವರು ಯೋಗಾಸನ ಮಾಡ್ತಾರ, ಅದ್ರ ಹೆಸರು ಹೇಳ್ಕೊತ ಮತ್ತೆ ಯೋಗ ಮಾಡ್ತಾರ ನೋಡ್ರಿ. ಇವಾಗ ಆಗ್ಲೇ ಇವರೆಲ್ಲ ಇವಾಗ ಇಂಡಿಯಾದೊಳಗೆ ಫೇಮಸ್ ಅನ್ಬೋದು.
ಅಂತಾರಾಷ್ಟ್ರೀಯ ಯೋಗ ಪಟು,
ಅಂತಾರಾಷ್ಟ್ರೀಯ ಯೋಗದೊಳಗೆ ರತ್ನ ಪ್ರಶಸ್ತಿ ಎಲ್ಲಾನು ತಗೊಂಡಾರ ಇವ್ರು.
ಕರ್ನಾಟಕ ರಾಜ್ಯೋತ್ಸವ, ಕರ್ನಾಟಕ
ಏನ್ರಿ?
ಕರ್ನಾಟಕ ರಾಜ್ಯ.
ರಾಜ್ಯೋತ್ಸವ ಪ್ರಶಸ್ತಿ.
ಆಲ್ಮೋಸ್ಟ್ ಇವಾಗ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಾಗೂ ಸನ್ಮಾನ, ಗೋಲ್ಡ್ ಮೆಡಲ್, ಸಿಲ್ವರ್ ಮೆಡಲ್ ಪ್ರತಿಯೊಂದರೊಳಗೂ ಇವರು ಆಯ್ಕೆ ಆಗ್ಯಾರ. ಮತ್ತು ಅದನ್ನ ಫಸ್ಟ್ ಪ್ರಥಮ ಸ್ಥಾನದೊಳಗೂ ಗೆದ್ದಾರ ನೋಡ್ರಿ. ಇವಾಗ ಹೇಳ್ಕೊತಾನೆ ಅದರದ್ದು ಯಾವ ಯೋಗ ಅಂತೇಳಿ ಪ್ರಾರಂಭ ಮಾಡ್ತಾರೆ, ಎಲ್ಲಾರು ನೋಡ್ರಿ.
ಉಪವಿಷ್ಟ ಕೋನಾಸನ, ಕೂರ್ಮಾಸನ,
ಈ ಕರ್ದು ಇಲ್ಲಿ ಹೋಗು.
ಪಶ್ಚಿಮೋತ್ತಾಸನ, ಜಾನುಶೀರ್ಷಾಸನ,
ಕರೆಕ್ಟಾಗಿ ಮಾಡಿ ಬರ್ತೀನಿ. ನೀವು ಮಾಡ್ತೀರ, ಅವ್ರು ಹೇಳ್ತಿರ್ತಾರೆ.
ಯಾರ ಬಂದಾರಂತ.
ಕರೆಕ್ಟಾಗಿ ಮಾಡ್ತೀರಾ?
ಬದ್ಧ ಕೋನಾಸನ.
ತ್ರಿಕೋನಾಸನ. ಪರಿವೃತ್ತ ತ್ರಿಕೋನಾಸನ.
ಸುಮ್ಮನೆ.
ಸಾಣಿ. ವೃಕ್ಷಾಸನ.
ಹಾಲು ತೊಗೊಂಬೋಗ್ರಿ, ಅಪ್ಪನ ರೊಕ್ಕ ಇಸ್ಕೊಂಡು ಹೋಗು. ನೀ ತಗೊಂಬ, ಕೈತೆ ಸುಮ್ಮ.
ಈಗ ಹಂಗ ತಗೊಂಬ, ಆಮೇಲೆ ರೊಕ್ಕ ಕೊಡ್ತೀನಿ ಅಂತ ಹೇಳ್ಬಾ.
ತಗೊಂಡ್.
ಪೂರ್ತಿಯಾಗಿ ಕಾಣಂಗ್ ಮಾಡು.
ಸರ್ವಾಂಗಾಸನ. ಹಾಲಾಸನ.
ಕೇಳಿಲ್ಲ ನಾನು ಹಂಗೆ ತೀಸ್ಕೊಂಡು ಹೋಗು.
ಪವನ ಮುಕ್ತಾಸನ.
ಎಷ್ಟು ರೂಪಾಯಿ?
ಸೇತುಬಂಧಾಸನ.
ದೊಡ್ಡ.
ಸುಮ್ಮನೆ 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 ಅಳಬಾರ್ದು. ಸುಮ್ಮ ಅಳಬೇಡ, ವಿಡಿಯೋ ಮಾಡಕತ್ತೈತಿ ಸುಮ್ಮ. ಸರಿ, ಅಲ್ಲಿ ಯೋಗ ಹೆಂಗ್ ಮಾಡಕತ್ತಾರ ನೋಡು.
ಮತ್ಸ್ಯಾಸನ. ಜಠರ ಪರಿವರ್ತನಾಸನ. ಪೂರ್ಣ ಸೇತುಬಂಧಾಸನ. ಶೀರ್ಷಾಸನ ಮಾಡು. ಶೀರ್ಷಾಸನ.
ಫ್ರೆಂಡ್ಸ್ ನೋಡ್ರಿ, ಇವ್ರು ನಮ್ಗೆ ಅಂಟಿಯರಾಗಬೇಕು. ಅಂಟಿ ಅಂದ್ರೆ ನಾದ್ನಿ, ನಮ್ಮ ಮನೆಯವ್ರ ಕಾಕಂದ ಮಗಳ್ರಿ ಇವರು.
ಇವ ಕೊಡಿಲಿ
ಇವರು ದಾವಣಗೆರೆ ಒಳಗೆ ಇರ್ತಾರ. ಯಾಕ ಇಲ್ಲ, ಇವರು ದಾವಣಗೆರೆ ಒಳಗೆ ಇರ್ತಾರೆ.
ಅಲ್ಲ ಮಾಡ್ಕೊಳತ.
ಡೈಲಿ ಇವ್ರದ್ದು ನ್ಯೂಸ್ ಒಳಗ
ನಗರವಾಣಿ, ನಗರವಾಣಿ.
ನಗರವಾಣಿ ನ್ಯೂಸ್ ಒಳಗ ಒಂದು ಪೇಜ್ ಒಳಗ ಇವ್ರದ್ದು ಯೋಗ ಕ್ಲಾಸಿಂದು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿರ್ತಾರ. ಯಾವ ರೀತಿ ಮಾಡಿದ್ರ ಒಳ್ಳೇದು ಏನು ಅನ್ನೋದು ಒಂದು ಪೂರ್ತಿ ಒಂದು ಪೇಜ್ ಒಳಗೆ ಇರ್ತೈತೆ ಅವ್ರದ್ದು. ಚೆಕ್ ಮಾಡಿ ನೋಡ್ರಿ. ಈಗ ಇವರು ಯೋಗಾಸನ ಮಾಡ್ತಾರ, ಅದ್ರ ಹೆಸರು ಹೇಳ್ಕೊತ ಮತ್ತೆ ಯೋಗ ಮಾಡ್ತಾರ ನೋಡ್ರಿ. ಇವಾಗ ಆಗ್ಲೇ ಇವರೆಲ್ಲ ಇವಾಗ ಇಂಡಿಯಾದೊಳಗೆ ಫೇಮಸ್ ಅನ್ಬೋದು.
ಅಂತಾರಾಷ್ಟ್ರೀಯ ಯೋಗ ಪಟು.
ಅಂತಾರಾಷ್ಟ್ರೀಯ ಯೋಗದೊಳಗೆ ರತ್ನ ಪ್ರಶಸ್ತಿ ಎಲ್ಲಾನು ತಗೊಂಡಾರ ಇವ್ರು.
ಕರ್ನಾಟಕ ರಾಜ್ಯೋತ್ಸವ.
ಏನ್ರಿ?
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ಕರ್ನಾಟಕ ರಾಜ್ಯ.
ಆಲ್ಮೋಸ್ಟ್ ಇವಾಗ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಾಗೂ ಸನ್ಮಾನ, ಗೋಲ್ಡ್ ಮೆಡಲ್, ಸಿಲ್ವರ್ ಮೆಡಲ್ ಪ್ರತಿಯೊಂದರೊಳಗೂ.
ಇವರು ಆಯ್ಕೆ ಆಗ್ಯಾರ ಮತ್ತು ಅದನ್ನ ಫಸ್ಟ್ ಪ್ರಥಮ ಸ್ಥಾನದೊಳಗೂ ಗೆದ್ದಾರ ನೋಡ್ರಿ. ಇವಾಗ ಏಳ್ಕೊತಾನೆ ಅದರದ್ದು ಯಾವ ಯೋಗ ಅಂತೇಳಿ ಪ್ರಾರಂಭ ಮಾಡ್ತಾರೆ, ಎಲ್ಲಾರು ನೋಡ್ರಿ.
ಉಪವಿಷ್ಟ ಕೋನಾಸನ. ಕೂರ್ಮಾಸನ.
ಈ ಕರ್ದು ಇಲ್ಲಿ ಹೋಗು.
ಪಶ್ಚಿಮೋತ್ತಾಸನ.
ಯಾರ ಬಂದ್ರು.
ಜಾನುಶೀರ್ಷಾಸನ.
ಕರೆಕ್ಟಾಗಿ ಮಾಡಿ ಬರ್ತೀನಿ, ನೀವು ಮಾಡ್ತೀರ ಅವ್ರು ಹೇಳ್ತಿರ್ತಾರೆ.
ಯಾರ ಬಂದಾರಂತ.
ಹ್ಞೂ, ಕರೆಕ್ಟಾಗಿ ಮಾಡ್ತೀರಾ? ಹ್ಞೂ.
ಬದ್ಧ ಕೋನಾಸನ. ತ್ರಿಕೋನಾಸನ. ಪರಿವೃತ್ತ ತ್ರಿಕೋನಾಸನ.
ಸುಮ್ಮನೆ
ಸಾಣಿ. ವೃಕ್ಷಾಸನ.
ಹಾಲು ತಗೊಂಬೋಗ್ರಿ, ಅಪ್ಪನ ರೊಕ್ಕ ಇಸ್ಕೊಂಡು ಹೋಗು. ನೀ ತಗೊಂಬ, ಕೈತೆ ಸುಮ್ಮ.
ಈಗ ಹಂಗ ತೊಗೊಂಬ, ಆಮೇಲೆ ರೊಕ್ಕ ಕೊಡ್ತೀನಿ ಅಂತ ಹೇಳ್ಬಾ.
ತಗೊಂಡ್.
ಪೂರ್ತಿಯಾಗಿ ಕಾಣಂಗೆ ಮಾಡು.
ಸರ್ವಾಂಗಾಸನ.
ಹಾಲಾಸನ.
ಕೇಳ್ತಾರ. ಕೇಳಿದ್ಲೇನು? ಹಂಗೆ ತೀಸ್ಕೊಂಬ ಹೋಗು ಹೋಗು.
ಪವನ ಮುಕ್ತಾಸನ.
ಎಷ್ಟು?
ಸೇತುಬಂಧಾಸನ.
ದೊಡ್ಡ.
ಸುಮ್ಮ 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 ಅಳಬಾರ್ದು. ಸುಮ್ಮ ಅಳಬೇಡ, ವಿಡಿಯೋ ಮಾಡಕತ್ತೈತಿ ಸುಮ್ಮ. ಸರಿ, ಯೋಗ ಹೆಂಗ್ ಮಾಡಕತ್ತಾರ?
ಮತ್ಸ್ಯಾಸನ.
ಅಷ್ಟು ಬೇಡ.
ಜಠರ ಪರಿವರ್ತನಾಸನ.
3 ತಿಂಗಳಿನ ಮಕ್ಕೊಂಡನ ಎಲ್ಲ ಇನ್ನ ಇವ್ರು ಅಡ್ಡಾಡ್ಕೊತದಾರ.
ಪೂರ್ಣ ಸೇತುಬಂಧಾಸನ.
ಮತ್ತೆ ಇಲ್ಲಿ ಮಟ್ಟ ಜಗ್ಗೈತಿ ಎಲ್ಲ
ಜಠರ ಪರಿವರ್ತನಾಸನ. ಪೂರ್ಣ ಸೇತುಬಂಧಾಸನ.
ಶೀರ್ಷಾಸನ ಮಾಡ. ಶೀರ್ಷಾಸನ.
ಏ ನುಗ್ಸಿ ಮತ್ತೆ.
ಅಮ್ಮ.
ಹ್ಞೂ ಹ್ಞೂ ಚಾವಿ. ಹೋಮ ನೋಡಲ್ಲ ಹೆಂಗ್ ಮಾಡ್ಯಾರ. ನೀ ಮಾಡು, ನೀ ಮಾಡು ಅಮ್ಮ, ಮಾಡು. ಹ್ಞೂ ಒಬ್ರು ಕೈ ಹಾಕಿದ. ಪಾಪ ಎದ್ ನಿಂತ್ರ ಎದ್ ನಿಂದಿರ್ತಾನ, ಕುಂತಿರ್ತಾನ.
ನೋಡು.
ನಾನು ನೀವು ಇಷ್ಟ ಹೆಂಗ ಇದನ್ನ ಮಾಡ್ತೀರ ಅನ್ನೋದು ನಮ್ಗೆ ಗೊತ್ತಾಗೋವಲ್ದು. ಊಟದಾಗೂ ಏನಾರ ಅದಕ್ಕೆ ಅಂದ್ರೆ ನಮ್ಮ ಬಾಡಿ ಸಾಟ್ ಕೊಡಕ್ಕೆ ಏನಾರ ತಗೋಬೇಕು ಅನ್ಸುತ್ತಲ್ರಿ.
ಏನಿಲ್ಲ, ಎಲ್ಲ ಊಟ ಮಾಡ್ಬೋದು.
ಇದು ತಿನ್ನೋದು ಎಣ್ಣೆ ಪಣ್ಣೆ ಜಾಸ್ತಿ.
ಅವ್ರೆಲ್ಲ ಅನ್ನ ಎಲ್ಲ ಉಣ್ತಾರಪ್ಪ ಇಲ್ಲಿ.
ಹ್ಞೂ, ನೋಡಿ, ಒಂದೇ ಒಂದೇ ಕೈ ಮ್ಯಾಗ ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ ತಗೋ, ಈ ಕಡೆ ನೋಡಿ ಬಾ.
ಅವ್ರು 4 ಗಂಟೆಗೆ ಎದ್ದು ಮಾಡ್ತಾರಂತ.
ಹ್ಞೂ, ಏನು ನೋಡಲ್ಲಿ.
ಓಮ ನೀ ಮಾಡಿ, ನೀ ಮಾಡು ಓಮ, ನೋಡಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ.
ಹಾಂ, ಇದನ್ನು ರಾಜ್ಕುಮಾರ್ ಮಾಡಿದ್ದು ನೋಡಿದ್ದು, ಅದು ಒಂದು ಯಾವ್ದೋ ಫೋಟೋ ಇಟ್ಟಿದ್ನಲ್ಲ.
ಮಾಡಿದ್ನು.
ಯಾರು
ರಾಜ್ಕುಮಾರ್ ಅವ್ರ ಫೋಟೋ ನೋಡಿದ್ದೆ ಇಲ್ಲಿ.
ಇದು ಮಾಡಿದ್ದ?
ಹ್ಞೂ,
ಏ, ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ, ಒಂದು ಇದ್ರಾಗ ಒಂದು ಒಂದು ಪಿಕ್ಚರ್ದಾಗ ಮಾಡಿದ್ರು ನೋಡಿನ.
ಅವರು ಮಾಡ್ಯಾರ. ಅವರು ಅದು ಅವ್ರು ಜಾಸ್ತಿ ಅದೇ ಮಾಡ್ತಿದ್ರಂತ್ರಿ, ಜಿಮ್ಮು ಗಿಮ್ಮು ಏನೂ ಉಪಯೋಗಿಸ್ತಿದ್ದಿಲ್ಲ ಅಂತ.
ಹಾಂ, ಯೋಗ ಜಾಸ್ತಿ ಮಾಡಿ.
ಜಾಸ್ತಿ ಯೋಗ ಮಾಡ್ತಿದ್ರು ಅವರು ಮತ್ತು ಇವನು.
ಮತ್ತು ಅವ್ರು ಕಡಿತನೂ ಎಷ್ಟು ಸ್ಲಿಮ್ ಇದ್ರು ಅವರು.
ಬಟರ್ಫ್ಲೈ.
ಹ್ಞೂ, ಏಯ್, ಮ್ಯಾಗ ಮ್ಯಾಗ ಅದು ಮ್ಯಾಗ ಬಿಡು. ಮ್ಯಾಗ ಅಲ್ಲ, ಅರ್ಬಿ ಮ್ಯಾಗ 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 ಅಲ್ಲ, ಹಾಂ, ಅಲ್ಲ ಅಲ್ಲ ಅಲ್ಲಿಗ ಅದು ಮ್ಯಾಗ.
ಅಲ್ಲಿ ಮಾಡ್ಬಿಡೋಣ.
ನಿಮ್ದು
ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಏನೇನು ಮಾಡಿರಿ, ಹೆಂಗೆ ಎಲ್ಲ, ಏನೇನು ಅವಾರ್ಡ್ ಸಿಕ್ವ,
ನಿಮ್ಮ ಗುರುತಿಂದ ಒಂದು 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 ನಿಮಿಷದ ಏನು ಸ್ಪೀಚ್ ಅದು ಹೇಳ್ಬಿಡ್ರಿ.
ಏನರ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಈಗ ಏನಾರ ಇದು ಮಾಡು ಅಂದ್ರೆ ಅಡ್ರೆಸ್ ಅದು ಹೇಳು. ಅಂದ್ರೆ ಏನರ ಇದು ಇದು ಮಾಡ್ತಾರಲ್ಲ, ಎಲ್ಲಾರ ಫಂಕ್ಷನ್ ಹೋಗಿದ್ದು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ.
ಹ್ಞೂ
ನನ್ನ ಹೆಸರು ಲಾವಣ್ಯ.
ಹ್ಞೂ.
ನನ್ನ ಹೆಸರು ಲಾವಣ್ಯ.
ಹ್ಞೂ ಸುಮ್ಮನೆ
ನಮ್ಮೂರು ದಾವಣಗೆರೆ. ನಾನು ಅಂತಾರಾಷ್ಟ್ರೀಯ ಯೋಗಪಟು. ಹಲವಾರು ಕಡೆ ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರಗಳಲ್ಲಿ ಅವಾರ್ಡುಗಳನ್ನು ತಗೊಂಡಿದ್ದೇನೆ. ಮೊದಲು ಜಮ್ಮು ಕಾಶ್ಮೀರ, ಪಾಂಡಿಚೇರಿ, ಗೋವಾ, ದಾವಣಗೆರೆ, ಹರಿಹರ ಇನ್ನು ಮುಂತಾದ ಹಲವಾರು ಕಡೆ ಯೋಗ ಸಾಧನೆ ಮಾಡಿದ್ದೇನೆ. ಅಲ್ಲದೆ ಮಲಘಾಣ ಮತ್ತು ದಾವಣಗೆರೆ ಇಡೀ ಎಲ್ಲ ಜಿಲ್ಲೆಗಳಲ್ಲೂ ನನ್ನ ಯೋಗ ಪ್ರದರ್ಶನ ಮಾಡಿ ಹೆಸರುವಾಸಿಯಾಗಿದ್ದೇನೆ. ನಿಮಗೆ ಏನಾದರೂ ಯೋಗದ ಬಗ್ಗೆ ಮಾಹಿತಿ ಅಥವಾ ಆರೋಗ್ಯದ ಬಗ್ಗೆ ಮಾಹಿತಿ ಬೇಕಾದರೆ, ಅಲ್ಲದೆ ನನಗೆ ಹಲವಾರು ಅವಾರ್ಡುಗಳನ್ನು ಆಗಿದ್ದಾವೆ. ಅದರಲ್ಲಿ ಮುಖ್ಯವಾದದ್ದು ಅಂದರೆ ಜಿಲ್ಲಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಅಹಲ್ಯಾಬಾಯಿ ಹೋಳ್ಕರ್ ರಾಷ್ಟ್ರೀಯ ಪ್ರಶಸ್ತಿ, ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿಯಂತಹ ಹಲವಾರು ಅವಾರ್ಡುಗಳು ಆಗಿದ್ದಾವೆ.
ಇರೋದು ಇರೋದು.
ಧನ್ಯವಾದಗಳು. ನಾವಿರೋದು ದಾವಣಗೆರೆಯಲ್ಲಿ. ಧನ್ಯವಾದಗಳು.